ನನ್ನ ಇಲಾಖೆ ಈ ದೇಶದ ಭವಿಷ್ಯ. ಯಾರನ್ನಾರು ರಾಜಕಾರಣದೊಳಗೆ ಹಾಳು ಮಾಡ್ಬೇಕಂದ್ರೆ ಅವ್ರನ್ನ ಶಿಕ್ಷಣ ಸಚಿವರಾಗಿ ಮಾಡಿ ಬಿಟ್ಟುಬಿಟ್ರೆ ಆಟೋಮೆಟಿಕ್ಕಾಗಿ ಹಾಳಾಗ್ತಾರೆ ಅಂತ ಒಂದು ಭವಿಷ್ಯದ ಮಾತನ್ನು ಹೇಳಿ ನನ್ನನ್ನು ಸೇರಿಸ್ಕೊಂಡಿದ್ರು.
ಶಾಸಕರಾಗಿ ಇದಾದ ನಂತರದಲ್ಲಿ ಸಚಿವ ಸ್ಥಾನವನ್ನು ನಿಭಾಯಿಸಬೇಕಾದ್ರೆ ದೊಡ್ಡದೊಂದು ಪ್ರಮುಖ ಜವಾಬ್ದಾರಿಯನ್ನ ತಮಗೆ ಸಿದ್ದರಾಮಯ್ಯ ಕೊಟ್ಟಿದ್ರು. ಸವಾಲಿನ ಕೆಲಸಗಳನ್ನ ಮಾಡಿದ್ದೀರಿ, ಸವಾಲುಗಳಿತ್ತು ಮತ್ತೆ ಒಂದಷ್ಟು ಸಾಧನೆಗಳು ಆಗಿದೆ ಅಂತೇಳಿ. ಅದು ಏನ್ ಸಾಧನೆಗಳಾಗಿದೆ, ಎಷ್ಟು ತೃಪ್ತಿ ತಂದಿದೆ ಅನ್ನೋದು ತುಂಬಾ ಮುಖ್ಯವಾಗುತ್ತೆ ಶಿಕ್ಷಣ ಸಚಿವರಾಗಿ. ಸೊ ಶುರು ಮಾಡೋದು ಸರ್.
I take this. ಎಲ್ಲರಿಗೂ, ಎಲ್ಲ ಸ್ನೇಹಿತರಿಗೂ ನನ್ನ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಭಾಳ ಧನ್ಯವಾದಗಳು ನನ್ನನ್ನು ತಾವು ಕರೆಸಿ ನನ್ನ ಈ 2.5 ವರ್ಷದ ವಿಚಾರಗಳನ್ನು ತಮ್ಮಲ್ಲಿ ಹಂಚ್ಕೊಳ್ತಕ್ಕಂಥದ್ದು. ಮತ್ತು ಮಾಧ್ಯಮಕ್ಕೆ ಹೋಗ್ಬೇಕಾಗ್ತದೆ, ನಾವೇನು ಮಾಡಿದ್ದೀವಿ ಅನ್ನೋದು. ಅದು ವೈಯಕ್ತಿಕವಾಗಲ್ಲ ಅಂದ್ರೂ ಕೂಡ ನನ್ನ ಇಲಾಖೆ ಈ ದೇಶದ ಭವಿಷ್ಯ, ಮಕ್ಕಳನ್ನು ಸರಿ ಹಾದಿಗೆ ತೊಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆ. ಈ ಭಾವನೆ ಮೊದಲನೇ ದಿವಸ ನನಗೆ ಗೊತ್ತಿರಲಿಲ್ಲ. ಯಾಕೆಂದರೆ ನನಗೆ ಇಲಾಖೆ ಕೊಡಬೇಕಾದ್ರೆ ಹೊಸದು, ನಾನು ಎರಡನೇ ಸತಿ ಶಾಸಕ ಆಗಿದ್ದು, ಚುನಾವಣೆಯಲ್ಲಿ ಸೋತಿದ್ದೆ ಜಾಸ್ತಿ. ಎರಡನೇ ಸತಿ ಗೆದ್ದು ಸಚಿವರಾಗಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನನಗೆ ಒಂದು ಸ್ಥಾನವನ್ನು ಕೊಟ್ಟಾಗ ಆಬ್ವಿಯಸ್ಲಿ ಯಾವುದು ಪೋರ್ಟ್ಫೋಲಿಯೋ ಕೊಡಬೇಕು ಅಂತ ಹೇಳಿ ಆ ಸಂದರ್ಭದಲ್ಲಿ ಮಾಧ್ಯಮದಲ್ಲಿ ಎಲ್ಲ ಹಾಕಿದ್ರು, ಬೇರೆ ಬೇರೆದೆಲ್ಲ ಹಾಕಿದರು, ನಮ್ಮ ವೃತ್ತಿಗೆ ಕನೆಕ್ಟೆಡ್ ಹಾಕಿದ್ರು. ಯಾಕೆಂದ್ರೆ ನಾವೆಲ್ಲ ಹೆಂಡ ಮಾರೋರು, ವೃತ್ತಿ ನಾನು ಮಾರಲ್ಲ. ಆ ಥರ ಸ್ವಾಭಾವಿಕವಾಗಿ ಅವ್ರದ್ದೇ ಆಗಿರ್ತಕ್ಕಂಥ ಇವತ್ತೇನು ಚರ್ಚೆ ನಿಮಗೆ ನಡೀತಾ ಇದೆ, ಏನೂ ಆಗದೇ ಇರೋ ಚರ್ಚೆ ಏನು ನಡೀತಾ ಇದೆ ಇವತ್ತಿನ ಒಂದು 2.5 ವರ್ಷ ಕಂಪ್ಲೀಟ್ ಆಗಿ, ಅದು ಆ ಸಂದರ್ಭದಲ್ಲೂ ಕೂಡ ನಮಗೆ ನಿಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯಗಳನ್ನು ಆದರೆ ನಾನು ತಮ್ಮಲ್ಲಿ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ಹಾಂ ಸರ್.
ನಾನು ಯಾವಾಗ ಸಚಿವನಾದಾಗ ಆಬ್ವಿಯಸ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಪಟ್ಟಿ ರೆಡಿ ಮಾಡ್ತಾರೆ. ಅದಾದಮೇಲೆ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಉಸ್ತುವಾರಿಯವರಾಗಿರ್ತಕ್ಕಂಥ ಸುರ್ಜೇವಾಲ ಅವರು ಸ್ವಾಭಾವಿಕವಾಗಿ ಹಿಂಗೆ ಕುತ್ಕೊಂಡಾಗ ಯಾರ್ಯಾರಿಗೆ ಏನೇನು ಕೊಡ್ತಾ ಇದ್ದೀನಿ ಅಂಥೇಳಿ ಜನರಲಿ ಡಿಸ್ಕಷನ್ಸಲ್ಲಿ ನನ್ನ ವಿಚಾರ ಬಂದಾಗ DK Shivakumar ಅವರು ಒಂದು ಹೇಳ್ತಾರೆ. ನನಗೆ ಬೇರೆ ಇಲಾಖೆ ಕೊಟ್ಟಿದ್ದರು, ನನಗೆ ಗೊತ್ತಿದೆ ಅದು ಯಾವುದು ಅಂತ ಹೇಳೋಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಈಗ ಅದು ಅಪ್ರಸ್ತುತ. ಆದರೆ ಇಲ್ಲ ಇಲ್ಲ ಮಧುರಿಗೆ ಇದು ಭಾಳ ಈಸಿ ಆಯಿತು, ಅವನಿಗೆ ಸ್ವಲ್ಪ ಕಷ್ಟದ ಕೊಡಿ ಅಂತ ಕೇಳ್ತಾರೆ ಯಾರು, DK Shivakumar ಅವರು.
ಸಿದ್ದರಾಮಯ್ಯ ಸಾಹೇಬ್ರೆ, ಇಲ್ಲ ಇಲ್ಲ ಪಾಪ ಫಸ್ಟ್ ಟೈಮ್ ಅವನು ಮಿನಿಸ್ಟ್ರು, ತೊಂದರೆ ಯಾಕೆ ಕೊಡಬೇಕು, ಯಾವ್ದಾದ್ರು ಒಂದು ಸಮಾಧಾನದಿಂದ ಮಾಡ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಅಲ್ಕೊಂಡು, ಇಲ್ಲ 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 ಅವನಿಗೆ ಕಷ್ಟದ ಕೊಡಿ, ಅವ್ನು ಚೆನ್ನಾಗಿ ನಿಭಾಯಿಸ್ತಾನೆ ಅಂತ. ಸೊ ನನ್ನ ಮೇಲೆ ವಿಶ್ವಾಸ ಇಟ್ಕೊಂಡು ಯಾವ್ದು ಕೊಡಬೇಕು ಅಂತ ಹೇಳಿದಾಗ ಅದು ಶಿಕ್ಷಣ. ಇದು ಶಿಕ್ಷಣ ಹೆಂಗೆ ಅಂತ ಹೇಳಿದರೆ, ಈಗ ರಾಯರೆಡ್ಡಿ ಅವರಿಗೆ ಶಿಕ್ಷಣ ಕೊಟ್ಟಿದ್ದರು. ಅವರು ರಾತ್ರಿ ಹೋಗಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೋದ್ಸತಿ ಅವ್ರ ಟೆನ್ಯೂರಲ್ಲಿ ಕೈ ಮುಗಿತೀನಿ, ನಾನು ಏನೂ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಇದು ಮಾತ್ರ ಬೇಡ ಅಂದವರು. ಆವಾಗ ಹೈಯರ್ ಎಜುಕೇಷನ್ ತಗೋತಾರೆ. ಸ್ವಾಭಾವಿಕವಾಗಿ ಒಂದು ಪೊಲಿಟಿಕಲ್ ಇದರಲ್ಲಿ ಒಂದು ಮಾತಿದೆ, ಯಾರನ್ನಾರು ರಾಜಕಾರಣದೊಳಗೆ ಹಾಳು ಮಾಡಬೇಕಂದ್ರೆ ಅವ್ರನ್ನ ಶಿಕ್ಷಣ ಸಚಿವರಾಗಿ ಮಾಡಿ ಬಿಟ್ಟುಬಿಟ್ರೆ ಆಟೋಮೆಟಿಕ್ಕಾಗಿ ಹಾಳಾಗ್ತಾರೆ ಅಂತೇಳಿ. ಅದು ಸ್ವಾಭಾವಿಕವಾಗಿ. ಆದರೆ I don't think ನಾವು ಆ ಥರ ತಗೊಳ್ಬಾರ್ದು. ನಾನು ಈ ಶಿಕ್ಷಣ ಇಲಾಖೆಯನ್ನು ತಗೊಂಡಾಗ, ನನಗೆ ಕೊಟ್ಟಾಗ ಮಾನ್ಯ DK Shivakumar ಸಾಹೇಬರು ಇಲ್ಲ ಇಲ್ಲ ಇದೇ ಕರೆಕ್ಟ್, ಅವನಿಗೆ ತುಂಬ ಸಮಸ್ಯೆಗಳಿರೋದು ಕೊಡಿ, ಅವನಿಗೆ ಚೆನ್ನಾಗಿ ನಿಭಾಯಿಸ್ತಾನೆ ಅಂಥೇಳಿ ಹೇಳಿದಾಗ ಸುರ್ಜೇವಾಲ ಅವರು ಕೂಡ ಇಲ್ಲ ಅದು ಕರೆಕ್ಟು, ಮಧುಗೆ ಕಷ್ಟದ ಕೊಡಿ, ಅವ್ನು ಚೆನ್ನಾಗಿ ನಿಭಾಯಿಸ್ತಾನೆ ಅಂತ. ಯಾಕೆಂದರೆ ನಾನು OBC ಹಿಂದುಳಿದ ವರ್ಗದ ಪಕ್ಷದ ಅಧ್ಯಕ್ಷನಾಗಿ ರಾಜ್ಯ ಪ್ರವಾಸ ಮಾಡಿ ನನಗೆ ಅವ್ರದ್ದೆಲ್ಲ ಗೈಡೆನ್ಸ್ ಇತ್ತು. DK Shivakumar ಸಾಹೇಬರು ಅಧ್ಯಕ್ಷರಾಗಿದ್ದರು, ಸಿದ್ದರಾಮಯ್ಯ ಸಾಹೇಬರು ವಿರೋಧ ಪಕ್ಷದ ನಾಯಕರಾಗಿದ್ದರು. ಅವರೆಲ್ಲ ಗೈಡೆನ್ಸ್ ಎಲ್ಲ ಮಾಡಿ ನಮಗೆ ಒಂದು ಹಂತಕ್ಕೆ ಪೊಲಿಟಿಕಲಿ ಹೆಂಗೆ ಬರಬೇಕಂಥೇಳಿ ನಾನು ಸೇರಬೇಕಾದ್ರೂ ಕೂಡ ಭಾಳ ಒಂದು ಭವಿಷ್ಯದ ಮಾತನ್ನು ಹೇಳಿ ನನ್ನನ್ನು ಸೇರಿಸ್ಕೊಂಡಿದ್ರು. ನೀವೆಲ್ಲ ಬೆಳಿಬೇಕು, ನೀವೆಲ್ಲ ಚೆನ್ನಾಗಿ ಮಾಡಬೇಕು ಅಂತ. ಅದೇ ಟೈಮಲ್ಲಿ ನಾವು ಯಾವಾಗ ಶಿಕ್ಷಣ ಇಲಾಖೆ ಕೊಟ್ಟರು ಅಲ್ಲಿ ಎರಡು ವಿಚಾರ ನಾವು ಅರ್ಥ ಮಾಡ್ಕೊಳ್ಬೇಕು. ಒಂದು, ಶಿಕ್ಷಣ ಇಲಾಖೆಯಲ್ಲಿ ಭಾಳ ಸಮಸ್ಯೆ ಇದೆ, ಭಾಳ ಕಷ್ಟ ಇದೆ. ಆದರೆ ಅದಕ್ಕಿಂತ ದೊಡ್ಡದು Madhubangarappa ನಿಭಾಯಿಸ್ಬೋದು ಅಂತೇಳಿ ವಿಶ್ವಾಸ ನಿಮ್ಮ ನಾಯಕರಿಗಿದ್ದಾಗ ಆ ಧೈರ್ಯ ಬರ್ತದೆ. ಇವೆರಡನ್ನೂ ಈ ಥರ ಪಾಸಿಟಿವ್ ಆಗಿ ತೊಗೊಂಡು ನಾನು ಹೆಜ್ಜೆ ಇಟ್ಟಿರೋದು.